Friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಮತ್ತೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ಮೊನ್ನೆ ಅದನ್ನು ಮಾಡ್ಕೊಂಬಂದ್ವಲ್ಲ, ಏನು ಬಳೆಶಾಸ್ತ್ರ ಅರ್ಶಿನ ಶಾಸ್ತ್ರ ಎಲ್ಲ ಮುಗಿಸಿದ್ವಲ್ಲ ಸೌಮ್ಯಾಳ್ದು, ಇವತ್ತು ಅಕ್ಕಿದ ಮದುವೆ ಇದೆ. ಇವತ್ತು ಮುಹೂರ್ತ ಇರೋದು. ಈಗ ನಾವು ಲೇಟ್ ಆಯಿತು ನಮ್ದು ಹೋಗೋದು. ಇವತ್ತು ನಮ್ಮ ಮನೆಯವ್ರದ್ದು ಕಾಲೇಜ್ ಇತ್ತು ಸಂಡೇ, ಹಾಗೆ ಅವ್ರ ಕಾಲೇಜ್ ಮುಗ್ಸ್ಕೊಂಡು ಬಂದು ಈಗ ಹೋಗ್ತಾ ಇದ್ದೀವಿ. ಹನ್ನೊಂದುವರೆಗೆ ಬಿಡ್ತಾ ಇದ್ದೀವಿ ಇಲ್ಲಿ ಚೌಟ್ರಿಗೆ. ಎಷ್ಟು ಗಂಟೆಗೆ ಹೋಗ್ತೀವಿ ಏನಂತ ತೋರಿಸ್ತೀನಿ. ಇಲ್ಲೇ ಹುಬ್ಳಿ ಒಳಗೆ ಇರೋದು ಮದುವೆ. ಬನ್ನಿ ಫ್ರೆಂಡ್ಸ್, ಸೌಮ್ಯಾಳ ಮದುವೆಗೆ ಹೋಗೋಣ. ಎಲ್ಲರೂ ವಿಶ್ ಮಾಡಿ. ಯಾರ್ಯಾರು ಬಂದಿರ್ತಾರೆ, ಹೆಂಗಾಗುತ್ತೆ, ಎಷ್ಟು ಚೆನ್ನಾಗಾಕೈತಿ ಮದುವೆ ಏನಂತ ನೋಡೋಣಂತೆ. ಹೋಗೋಣ ಬನ್ನಿ ಫ್ರೆಂಡ್ಸ್ ಮದುವೆಗೆ. ನೋಡಿ ಫ್ರೆಂಡ್ಸ್, ಈಗ ಬಂದ್ವಿ ಛತ್ರಕ್ಕೆ. ಇದು ರೈಲ್ವೆ ಚ ಛತ್ರ ಅಂದರೆ ರೈಲ್ವೆ ಸ್ಟೇಷನ್ನಾಗ ವರ್ಕ್ ಮಾಡೋರಿಗಾಗಿ ಇದು ಮಾಡಿರ್ತಾರೆ ಇದನ್ನು. ಹಾಗಾಗಿ ಆ ಟೇಷ ಆ ಛತ್ರಕ್ಕೆ ಬಂದ್ವಿ ಈಗ. ಇದು ರೈಲ್ವೆ ಸ್ಟೇಷನ್ ಹತ್ರ ಐತಿ ಇದು ಚೌಟ್ರಿ. ಈಗ ಬಂದಿದ್ದೀವಿ ನೋಡ್ರಿ ಛತ್ರಕ್ಕೆ. ಒಳಗಡೆ ಹೋಗೋಣ, ಯಾರ್ಯಾರು ಬಂದಾರೆ ಏನಂತ ನೋಡೋಣ. ಮೋಸ್ಟ್ಲಿ ಆಗಲೇ ಮುಹೂರ್ತ ಮುಗಿದಿರ್ತೈತಿ, ನಾವು ಲೇಟಾಗಿ ಬಂದಿದ್ದೀವಲ್ಲ. ಈಗ ರಿಸೆಪ್ಷನ್ ಇರ್ತೈತಿ ನೋಡಿ. ಈಗ ಮದುಮಗ ಮದುಮಗಳು ರೆಡಿಯಾಗಿ ಸ್ಟೇಜ್ ಮೇಲೆ ಬರ್ತಾ ಇದ್ದಾರೆ, ಸೌಮ್ಯ ಮತ್ತು ನಿಖಿಲ್. ನಾವು ಬಂದಾಗ ಮದುಮಗ ಮದುಮಗಳು ಮೇಕಪ್ ಮಾಡ್ಕೊಳಕ್ಕೆ ಹೋಗಿದ್ರು, ತಾಳಿ ಮುಹೂರ್ತ ಮುಗ್ಸ್ಕೊಂಡು ಈಗ ಬರ್ತಾ ಇದ್ದಾರೆ.
ಮದುಮಗಳಿಗೂ ಶುಭಾಶಯ. ಹೊಸ ಹರೆಯದ ಹೊಸ ಜೋಡಿಗೆ ಶುಭಾಶಯ. ಮದುವೆ ಬಂದ ಅನುರಾಗದ ಅನುಬಂಧ, ಏಳೇಳು ಜನುಮದಲ್ಲೂ ತೀರದ ಸಂಬಂಧ.
ಮದುವೆಯ ಈ ಬಂಧ ಅನುರಾಗದ ಅನುಬಂಧ ಏಳೇ.
ಮದುವೆಗೆ ಆ ಆರ್ಕೆಸ್ಟ್ರಾ ಎಲ್ಲ ಕರ್ಸಿದ್ದಿಲ್ಲ, ಮನೆಯವ್ರು ಇವರೆಲ್ಲ ಈಗ ಹಾಡು ಹಾಡು ಹಾಡ್ತಾ ಇರೋದು. ಇವ್ರು ನೋಡಿ ಮೋಹನಣ್ಣ, ಹುಡುಗಿಯ ಸೋದರ ಮಾವ. ಎಲ್ಲರೂ ಮನೆಯವ್ರೇ ಹಾಡು ಹೇಳ್ತಾ ಇದ್ರು. ತುಂಬ ಚೆನ್ನಾಗಿ ಎಲ್ಲರೂ ಹಾಡು ಹೇಳ್ತಾ ಇದ್ರು.
ನುಡಿ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಗಂಧದ ಗುಡಿ, ಗಂಧದ ಗುಡಿ, ಶ್ರೀಗಂಧದ ಗುಡಿ. ಆಹಾ ಆಹಾ ಆಹಾ.
ಮಾಡಲು ಮದುವೆ ವ್ಯಾಪಾರ ಅಲ್ಲಣ್ಣ, ಆಹಾ ಎಂತ ಸಂಭ್ರಮ, ಮನೆ ತುಂಬ ಬಂಧು ಬಾಂಧವರೆಲ್ಲ ತುಂಬಿಕೊಂಡಾಗ.
ಇವ್ರು ನೋಡಿ ಗೋದಾ ಆಂಟಿ, ನನ್ನ ಯೂಟ್ಯೂಬ್ ಚಾನಲ್ನಾಗ ಆಲ್ಮೋಸ್ಟ್ ಆಲ್ ಆಗಾಗಲೇ ನೋಡೇ ನೋಡಿರ್ತೀರಿ ಇವ್ರನ್ನ. ನಮ್ಮ ಆಂಟಿಯವರು ಇವರು ಹಾಡು ಹೇಳ್ತಾ ಇದ್ದಾರೆ, ಒಳ್ಳೆ ಸಿಂಗರ್ ಇವರು.
ಅನ್ನವ ನೀಡುವ ದೇವನದಿ ಈ ವಯ್ಯಾರಿ, ಓ ಜೀವನದಿ ಈ ವಯ್ಯಾರಿ, ಈ ತಾಯಿಯು ನಕ್ಕರೆ ಸಂತೋಷದ ಸಕ್ಕರೆ, ಮಮತೆಯ ಮಾತೆಗೆ ಭಾಗ್ಯದ ದಾತೆಗೆ ಹಾಡುವೆ ಭಕ್ತಿಯ ವಂದನೆ.
ಹಾಂ ಹಾಂ.
ಕನ್ನಡ ನಾಡಿನ ಜೀವನದಿ ಈ ಕಾವೇರಿ, ಓ ಜೀವನದಿ ಈ ಕಾವೇರಿ. ಕೊಡಗಲಿ ನೀ ಹುಟ್ಟಿ ಹರಿಯುವೆ ನದಿವೆಂಬ ತೈಲಲಿಯೆಲ್ಲೋ ಆನಂದ, ಹಸಿರಿನ ಬೆಳೆ ತಂದು ಕುಡಿಯುವ ಜಲ ತಂದು ಚೆಲ್ಲುವೆ ನದಿಯೆಂಬ ಶ್ರೀಗಂಧ, ಧುಮುಕುತ ವೇಗದ ಜಲಪಾತದಲ್ಲಿ ವಿದ್ಯುತ್ ನೀಡುವೆ, ಬಯಲಲಿ ಕಾಲಲಿ ಗಲಗಲ ಹರಿಯು ನಾಟ್ಯವ ಮಾಡುವೆ, ಮಂದಗಾಮಿನಿ ಶಾಂತಿವಾಹಿನಿ, ಚಿರನೂತನ ಚೇತನ ಧಾತೆಯು ನೀ ದಕ್ಷಿಣ ಮಂದಾಕಿನಿ. ಕನ್ನಡ ನಾಡಿನ ಜೀವನದಿ ಈ ಕಾವೇರಿ, ಓ ಜೀವನದಿ ಈ ಕಾವೇರಿ.
ಕರಿಯ I love you ಕರುನಾಡ ಮೇಲಾಣೆ,
ಬೆಳ್ಳಿ I love you, ಬಿಳಿ ಮೋಡದ ಆಣೆ,
ನಿನಗೊಂದು ಪ್ರೇಮದ ಪತ್ರ ಬರೆಯೋದು ನನಗಾಸೆ.
ನಾನೇ ಇರುವೆ ಹತ್ರ ಬಿಡುವಾಸೆ ಓ ಕೂಸೆ.
ಕರಿಯ I love you ಕರುನಾಡ ಮೇಲಾಣೆ,
ಬೆಳ್ಳಿ I love you, ಬಿಳಿ ಮೋಡದ ಆಣೆ,
ನಿನಗೊಂದು ಪ್ರೇಮದ ಪತ್ರ ಬರೆಯೋದು ನನಗಾಸೆ.
ನಾನೇ ಇರುವೆ ಹತ್ರ ಬಿಡುವಾಸೆ ಓ ಕೂಸೆ. ಓದು ಬರಹ ಬರದು ಬರಿಯಾಡು ಭಾಷೆ ನಂದು, ತಪ್ಪಲಿ ನಾನು ತಾಯಿ ನೀನು ಏಳು ಜನ್ಮದ ಬಂಧು.
ನಿನ್ನ ಪ್ರೀತಿ ಎದುರು ನಾನಿನ್ನು ಕೊನೆಯ ಒಗರು, ಸಾರ್ಥಕವಾಯ್ತು ನನ್ನ ಬಾಳು, ನಾವು ಒಂದೇ ಉಸಿರು. ಕರಿಯ I love you ಕರುನಾಡ ಮೇಲಾಣೆ,
ಬೆಳ್ಳಿ I love you, ಬಿಳಿ ಮೋಡದ ಆಣೆ,
ನಿನಗೊಂದು ಪ್ರೇಮದ ಪತ್ರ ಬರೆಯೋದು ನನಗಾಸೆ.
ನಾನೇ ಇರುವೆ ಹತ್ರ ಬಿಡುವಾಸೆ ಓ ಕೂಸೆ.
ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿಯೇ, ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿ ನೀನು ಎಲ್ಲಿರುವೆ, ಮನವ ಕಾಡುವ ರೂಪಸಿಯೇ.
ಈಗ ನೋಡಿ ಫ್ರೆಂಡ್ಸ್, ಊಟದ ಟೈಮ್ ಆಗಿತ್ತು. ಊಟದ ಊಟದ ಹತ್ರ ಬಂದಿದ್ದೀವಿ ಊಟ ಮಾಡೋಕೆ. ಅಡುಗೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು. ಈಗ ಊಟ ಮಾಡ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಹೋದ್ರೆ ಆಯ್ತು ಅಂತಂದೇಳಿ ಊಟ ಮಾಡಕ್ಕೆ ಬಂದಿದ್ದೀವಿ.
ಒಂದನ್ನು.
ನೋಡಿ ಫ್ರೆಂಡ್ಸ್, ಈಗ ಬಂದ್ವಿ ಎಲ್ಲ ಮದುವೆ ಮುಗ್ಸ್ಕೊಂಡು. ನಾಲ್ಕು ಗಂಟೆ ಆಗೈತೆ ಈಗ. ಮದುವೆ ಮುಗ್ಸ್ಕೊಂಡು ಬಂದಾಗ, ಮನೆಗೆ ಬಂದಾಗ ಎಷ್ಟು ಅಬ್ಬಬ್ಬ ಬಿಸಿಲು ಅಂದರೆ ಫುಲ್ ಸಿಕ್ಕಾಪಟ್ಟೆ ಬಿಸಿಲು ಐತಿ. ಈಗ ಎಷ್ಟು ಬಿಸಿಲೈತಿ, ಇನ್ನು ಏಪ್ರಿಲ್ ಮೇ ಬಂದಂಗೆಲ್ಲ ಇನ್ನೂ ಎಷ್ಟು ಬಿಸಿಲು ಇರ್ತದೆ ಗೊತ್ತಿಲ್ಲ. ಹೋಗಿ ಬರೋದ್ರಾಗ ಸಾಕಾಗ್ದಂಗೆ ಆಯಿತು. ಮದುವೆಗೆ ಯಾರ್ಯಾರು ಬಂದಿದ್ದರು, ಹೆಂಗೆಲ್ಲ ಆಯಿತು, ಅಡುಗೆ ಏನು ಮಾಡಿಸಿದ್ರು ಎಲ್ಲ ನೋಡಿದ್ರಲ್ಲ, ಹೆಂಗೆಲ್ಲ ಆಯಿತು ಮದುವೆ ಅಂತಂದೇಳಿ. ಸೌಮ್ಯ ಮತ್ತು ನಿಖಿಲ್ಗೆ ಎಲ್ಲರೂ ವಿಶಸ್ ಮಾಡಿ ಫ್ರೆಂಡ್ಸ್, ಎಲ್ಲ ಒಳ್ಳೆಯದಾಗಲಿ ಅಂತಂದೇಳಿ ಶುಭ ಹಾರೈಸಿ. ಈ ಸೌಮ್ಯಾಳ ಮದುವೆ ಬ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಇಷ್ಟ ಆಗೈತಿ ಅನ್ಕೊಂತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗಿದ್ದರು ಮದುಮಗ ಮದುಮಗಳು, ಹೇಗಾಯಿತು ಮದುವೆ ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತೊಂದು ಬ್ಲಾಗ್ನಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ನಮಸ್ಕಾರ.